ಈ ಧೃಷ್ಟದ್ಯುಮ್ನನಿಗೆ ಏನು ಅಂದರೆ ಶಸ್ತ್ರದಿಂದ ಮರಣ ಇಲ್ಲ ಅಂತ ಅವನಿಗೊಂದಿರತ್ತೆ. ಈ ಅಶ್ವತ್ಥಾಮನೇ ಅವನನ್ನು ಕೊಲ್ತಾನೆ ಅನ್ನೋದು ನಿಜ, ಆದರೆ ಅಸ್ತ್ರಶಸ್ತ್ರಗಳಿಂದ ಅವನಿಗೆ ಸಾವಿಲ್ಲ. ಇದು ಅಶ್ವತ್ಥಾಮನಿಗೂ ಗೊತ್ತಿದೆ, ಧೃಷ್ಟದ್ಯುಮ್ನನಿಗೂ ಗೊತ್ತಿದೆ.
ದೃಷ್ಟದ್ಯುಮ್ನ.
ಯುಧಿಷ್ಠಿರ ಮೊದಲಿನ ಸಾಮರ್ಥ್ಯದಲ್ಲಿಲ್ಲ ಅವನೀಗ ಅಂತ ಒಂದು ಮಾತು ಹೇಳ್ತಾನೆ ಕೃಷ್ಣ.
ಓಕೆ
ಅವನು ತುಂಬ ದಿನಗಳ ಕಾಲ ಉಪವಾಸ ಎಲ್ಲ ಮಾಡಿ ಅವನು ಕೃಶನಾಗಿದ್ದಾನೆ, ತೆಳುವಾಗಿದ್ದಾನೆ ಅವನು. ಈಗ ಅವನಲ್ಲಿರೋದು ಬ್ರಾಹ್ಮ ಬಲವೇ ಹೊರತು ಕ್ಷಾತ್ರ ಬಲ ಅಲ್ಲ ಯುಧಿಷ್ಠಿರನಲ್ಲಿರೋದು. ಹಾಗಾಗಿ ಒಂದು ಮಟ್ಟಿಗೆ ಅವನು ದುರ್ಬಲ ಕೂಡ ಆಗಿದ್ದಾನೆ. ಇಷ್ಟೇಳಿ ಹೇಳ್ತಾನೆ, ಕರ್ಣನನ್ನು ನೀನು ಎದುರಿಸಬೇಕು ಈಗ, ಅಂದರೆ ಅವನನ್ನು ನೀನು ಸಂಹರಿಸಬೇಕಾಗತ್ತೆ. ಅವನು ಒಂದು ದೊಡ್ಡ ಸೈನ್ಯವನ್ನು ನಿನ್ನನ್ನು ಎದುರಿಸೋದಕ್ಕೆ ಅಂತ ಸಿದ್ಧಪಡಿಸ್ಕೊಂಡು ಕಾಯ್ತಾ ಇದ್ದಾನೆ. ಹಾಗಾಗಿ ನಿನ್ನ ಮುಂದಿನ ಗುರಿ ಕರ್ಣ ಅಂತ ಕೃಷ್ಣ ಹೇಳ್ತಾನೆ. ಹಾಗೆ ಮುಂದೆ ಹೋಗ್ತಾ ಅವರು ಯುದ್ಧದ ಭೀಕರತೆಯನ್ನು ತೋರಿಸ್ತಾ ಹೋಗ್ತಾನೆ. ಅಂದರೆ ಯಾವ ಪ್ರಮಾಣದಲ್ಲಿ ಜನ ಸತ್ತಿದ್ರು ಅವತ್ತು ಅಂತ ಇದೆಯಲ್ಲ, ಅದು ರಕ್ತ ಹರಿತಾ ಇತ್ತು, ಎಲ್ಲಿ ನೋಡಿದರೂ ತುಂಡು ತುಂಡಾದ ದೇಹದ ಭಾಗಗಳು ಬಿದ್ದಿದ್ವು, ಅದು ಕುದುರೆದು, ಆನೆದು, ಮನುಷ್ಯರಿದ್ದು, ಹೀಗೆ ಅದನ್ನೆಲ್ಲ ತೋರಿಸ್ಕೊಂಡು ಕೃಷ್ಣ ಮಾತಾಡ್ತಾ ಹೋಗ್ತಾನೆ ಅವನಿಗೆ ಹೇಗಾಗಿದೆ ನೋಡು ಇಲ್ಲಿ ಅಂತ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ jagadisha sharma sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತ ಯುದ್ಧದಲ್ಲಿ ಹದಿನೇಳನೇ ದಿನದ ಯುದ್ಧ ಮತ್ತು ಸಾಕಷ್ಟು ಮುಖಾಮುಖಿಗಳನ್ನ ನೋಡ್ತಾ ಇದ್ದೀವಿ. ಆದರೆ ನಾವು ಎದುರು ನೋಡ್ತಿರೋಂಥ ಮುಖಾಮುಖಿ ಅದು ನಿಮ್ಮೆಲ್ರಿಗೂ ಗೊತ್ತು, ಕರ್ಣ ಮತ್ತು ಅರ್ಜುನರ ಮುಖಾಮುಖಿ. ಅದು ಇನ್ನೂ ಶುರುವಾಗಿಲ್ಲ. ಬಟ್ ಅದಕ್ಕಿಂತ ಮುಂಚೆ ಅಶ್ವತ್ಥಾಮ ಧೃಷ್ಟದ್ಯುಮ್ನ ಇವರ ಮುಖಾಮುಖಿಯನ್ನು ನೋಡಿದ್ವಿ. ಸರ್, ಇವತ್ತೇನಾಗುತ್ತೆ? ಇವತ್ತು ಅಂದರೆ ಈ ಗಳಿಗೆ, ಯಾಕಂದರೆ ಇವತ್ತಿನ ಅಂದರೆ ಅದೇ ದಿನದ ಯುದ್ಧಗಳು ನಡೀತಾ ಇದೆ. ಪ್ರಾಯಶಃ ಮಧ್ಯಾಹ್ನ ಆಗಿದೆಯಾ?
ಮಧ್ಯಾಹ್ನ ಆಗಿದೆ ಮಧ್ಯಾಹ್ನ ಆಗಿದೆ.
ಯಾ
ಧೃಷ್ಟದ್ಯುಮ್ನ ಅಶ್ವತ್ಥಾಮ ಎದುರು ಬದರಾಗ್ತಾರೆ. ಅಶ್ವತ್ಥಾಮ ನಿನ್ನನ್ನು ಇವತ್ತು ಕೊಂದು ಕಳೆದು ಬಿಡ್ತೀನಿ, ಕೊಂದು ಮುಗಿಸ್ತೀನಿ ಅಂತ ಗುಡುಗುತ್ತಾನೆ. ಅದಕ್ಕೆ ಪ್ರತಿಯಾಗಿ ಧೃಷ್ಟದ್ಯುಮ್ನನು ನಿನ್ನ ತಂದೆನೇ ಮುಗಿಸಿದ್ದೀನಿ, ನೀನೇನು ಲೆಕ್ಕ ಅಂತ ಅವನು ಗುಡುಗುತ್ತಾನೆ.
ಓಕೆ
ಹಾಗೆ ಮಾಡಿಕೊಂಡು ಯುದ್ಧ ಆರಂಭ ಮಾಡ್ತಾರೆ. ಅಶ್ವತ್ಥಾಮ ಇವನನ್ನು ಮುಚ್ಚುತ್ತಾನೆ ಬಾಣದಿಂದ, ಇವನು ಕಾಣದೇ ಇರುವಂತೆ. ಇವನು ಅವನ ಜೊತೆಗೂ ಅದೇ ಥರ ಯುದ್ಧ ಮಾಡ್ತಾನೆ. ಹಾಗೆ ಒಂದು ಕಡೆಯಲ್ಲಿ ಮತ್ತೊಮ್ಮೆ ದ್ವಂದ್ವ ಯುದ್ಧ ಅವರಿಬ್ಬರ ನಡುವೆ ನಡೆಯುತ್ತೆ. ಇನ್ನೊಂದು ಕಡೆಯಲ್ಲಿ ಕರ್ಣ ಇವರೆಲ್ಲರನ್ನ ಗುಂಪಾಗಿ ಎದುರಿಸ್ತಾನೆ. ಉಪಪಾಂಡವರು, ಸಾತ್ಯಕಿ ಅವರೆಲ್ಲರನ್ನು ಒಟ್ಟಿಗೆ ಎದುರಿಸ್ತಾ ಇರ್ತಾನೆ. ಈ ಕಡೆ ಅಶ್ವತ್ಥಾಮ ಮತ್ತು ಧೃಷ್ಟದ್ಯುಮ್ನರ ಧೃಷ್ಟದ್ಯುಮ್ನರ ಯುದ್ಧ ಏನು ನಡೀತಾ ಇರುತ್ತೆ, ಅಲ್ಲಿ ಒಂದು ಹಂತದಲ್ಲಿ ಅಶ್ವತ್ಥಾಮ ಇವನ ಸಾರಥಿ, ಕುದುರೆ ಎಲ್ಲವನ್ನೂ ಕೊಂದು ಬಿಡ್ತಾನೆ. ಇವನ ಧನಸ್ಸು, ಶಕ್ತಿಯಾಯುಧ, ಗದೆ, ಧ್ವಜ ಎಲ್ಲವನ್ನೂ ನುಚ್ಚು ನೂರು ಮಾಡ್ತಾನೆ ಅಶ್ವತ್ಥಾಮ. ಅವನು ಖಡ್ಗ ಹಿಡಿದು ದಾ ನುಗ್ಗುತ್ತಾನೆ ದೃಷ್ಟದ್ಯುಮ್ನ ಅವನ ಕಡೆಗೆ. ಯಾವಾಗ ರಥ ನಡೆಯೋಲ್ಲ ಅಂತಾಯಿತೋ ಆಗ ದೃಷ್ಟದ್ಯುಮ್ನ ಖಡ್ಗ ಹಿಡಿದು ಕೆಳಗೆ ನುಗ್ಗುತ್ತಾನೆ. ಆದರೆ ನುಗ್ಗಿದ್ರೆ ಅವನ ಖಡ್ಗ ಇದನ್ನು ಕತ್ತರಿಸ್ತಾನೆ ಅಶ್ವತ್ಥಾಮ. ಕತ್ತರಿಸಿ ಅವನು ಅಶ್ವತ್ಥಾಮನ ದೃಷ್ಟದ್ಯುಮ್ನ ಕಡೆಗೆ ರಥದಿಂದ ಎಳೆದು ನುಗ್ಗುತ್ತಾನೆ ಅಶ್ವತ್ಥಾಮ ಕೆಳಗೆ.
ಓಕೆ ಓಕೆ ಹ್ಞೂ ಹ್ಞೂ
ನುಗ್ಗಿ ಅಂದರೆ ಈ ದೃಷ್ಟದ್ಯುಮ್ನನಿಗೆ ಏನು ಅಂದರೆ ಶಸ್ತ್ರದಿಂದ ಮರಣ ಇಲ್ಲ ಅಂತ ಅವನಿಗೊಂದಿರತ್ತೆ. ಈ ಅಶ್ವತ್ಥಾಮನೇ ಅವನನ್ನು ಕೊಲ್ತಾನೆ ಅನ್ನೋದು ನಿಜ, ಆದರೆ ಅಸ್ತ್ರಶಸ್ತ್ರಗಳಿಂದ ಅವನಿಗೆ ಸಾವಿಲ್ಲ ದೃಷ್ಟದ್ಯುಮ್ನನಿಗೆ.
ಹೌದಾ? ಓಕೆ ಹ್ಞೂ
ಇದು ಅಶ್ವತ್ಥಾಮನಿಗೂ ಗೊತ್ತಿದೆ, ದೃಷ್ಟದ್ಯುಮ್ನನಿಗೂ ಗೊತ್ತಿದೆ.
ದೃಷ್ಟದ್ಯುಮ್ನ. ಓಕೆ ಹ್ಞೂ
ಹಾಗಾಗಿ ಈಗ ಅವನನ್ನು ಬೇರೆ ಥರದಲ್ಲಿ ಕೊಲ್ಲಬೇಕು. ಅಂದರೆ ಕೈಗಳಿಂದ ಕಾಲುಗಳಿಂದ ಬಳಸಿ ಕೊಲ್ಲಬೇಕು. ಗುದ್ದಿಯೋ, ಕಾಲಲ್ಲಿ ತುಳಿದೋ, ಮೊಣಕಾಲಿಂದ ಇದು ಮಾಡಿಯೋ ಹಾಗೆ ಕೊಲ್ಲಬೇಕಾಗತ್ತೆ. ಅದಕ್ಕಾಗಿ ಕೊಲ್ಲೋದಕ್ಕೆ ಅಂತ ಅಶ್ವತ್ಥಾಮ ನುಗ್ಗಿಬಿಡ್ತಾನೆ. ಇದನ್ನು ಇನ್ನೊಂದು ಕಡೆ ಅಷ್ಟು ದೂರದಲ್ಲಿದ್ದ ಕೃಷ್ಣ ಗಮನಿಸ್ತಾನೆ. ಗಮನಿಸಿ ಅರ್ಜುನನಿಗೆ ಅವನು ಹೇಳ್ತಾನೆ, ದೃಷ್ಟದ್ಯುಮ್ನನ ಸಂಹಾರಕ್ಕೆ ಹೊರಟಿದ್ದಾನೆ, ಈಗ ಸ್ವಲ್ಪ ವಿಳಂಬ ಮಾಡಿದ್ರೂ ದೃಷ್ಟದ್ಯುಮ್ನನನ್ನು ಕೊಲ್ತಾನೆ, ಹಾಗಾಗಿ ಅವನನ್ನು ಬಿಡಿಸಬೇಕು ನಾವು ಅಂತ ಹೇಳ್ತಾನೆ. ಹಾಗೆ ಹೇಳಿದವನು ಅರ್ಜುನನ ಉತ್ತರ ಬರೋದಕ್ಕಿಂತ ಮೊದಲೇ ವೇಗವಾಗಿ ರಥವನ್ನು ಅಲ್ಲಿಗೆ ತರ್ತಾನೆ. ಅವರು ಬರ್ತಾ ಇರೋದನ್ನು ಕಾಣ್ತಾ ಇದ್ರು, ಅವ್ರ ಹತ್ರ ಬರ್ತಾ ಇದ್ದಾಗಲೂ ಕೂಡ ಅಶ್ವತ್ಥಾಮ ಅವನನ್ನು ಹಿಡಿದು ಎಳೆದು ಮಾಡಿ ದೃಷ್ಟದ್ಯುಮ್ನನನ್ನು ಕೊಲ್ಲುವ ಪ್ರಯತ್ನವನ್ನು ನಿಲ್ಲಿಸೋದಿಲ್ಲ.
ಹ್ಞೂ ಹ್ಞೂ
ಅರ್ಜುನ ಹತ್ರ ಬಂದವನು ಅವನ ಮೇಲೆ ಬಾಣ ಬಿಡೋದಕ್ಕೆ ಆರಂಭ ಮಾಡ್ತಾನೆ. ಬಾಣಗಳೋಗಿ ತಾಗುತ್ತವೆ, ಚುಚ್ಚಿಕೊಳ್ತವೆ, ಆದರೂ ಅವನು ದೃಷ್ಟದ್ಯುಮ್ನನ್ನು ಬಿಡೋದಕ್ಕೆ ಸಿದ್ಧ ಇರೋಲ್ಲ ಅಶ್ವತ್ಥಾಮ. ಜಾಸ್ತಿ ಹೆಚ್ಚು ಬಾಣಗಳು ತಾಗದಾಗ ಅವನು ಮತ್ತೆ ದೃಷ್ಟದ್ಯುಮ್ನನ್ನು ಬಿಟ್ಟು ರಥ ಏರ್ಕೊಳ್ತಾನೆ ಅಶ್ವತ್ಥಾಮ. ಇನ್ನೊಂದು ಧನಸ್ಸು ಹಿಡಿದು ಅರ್ಜುನನ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ.
ಸೊ ಅಲ್ಲಿಗೆ ದೃಷ್ಟದ್ಯುಮ್ನ ಮತ್ತು ಅಶ್ವತ್ಥಾಮರ ಯುದ್ಧ ಮುಗಿದು ಅರ್ಜುನ ಮತ್ತು ದೃಷ್ಟ ಅಶ್ವತ್ಥಾಮನ ಯುದ್ಧ.
ಹಾಂ, ಅಶ್ವತ್ಥಾಮರದ್ದು ಆರಂಭ ಆಗತ್ತೆ.
ಸರ್, ನನಗೆ ಒಂದು ಪ್ರಶ್ನೆ ಅಂತಂದರೆ, ಅಶ್ವತ್ಥಾಮನ ಒಂದು ಕೊನೆಯ ಪ್ರಕರಣ ಇದೆಯಲ್ಲ, ಅವನು ಉಪಪಾಂಡವರ ಒಂದು ಇದು, ಆ ಒಂದು ದುಡುಕಿನ ಸ್ವಭಾವ ನಮಗೆ ಮುಂಚೆನೂ ಕಾಣುತ್ತೆ ಮತ್ತು ಅಲ್ಲಿ ಮಾತ್ರ ಕಂಡಿರೋದಾ ಸರ್ ಅದು?
ಹ್ಞೂ ಅಲ್ಲಿ ಮಾತ್ರ ಕಂಡಿರೋದು. ಅಂದರೆ ಅಲ್ಲಿ ದುಡುಕು ಅಂತಲೇ ಹೇಳೋಕ್ಕಾಗಲ್ಲ. ಅವನಿಗೆ ದೃಷ್ಟದ್ಯುಮ್ನನ್ನು ಕೊಲ್ಲಬೇಕಿತ್ತು ಅಶ್ವತ್ಥಾಮನಿಗೆ. ಆ ಸಿಟ್ಟು ಅವನಿಗೆ ಇದ್ದೇ ಇತ್ತು. ಹದಿನೆಂಟು ದಿನಗಳಲ್ಲಾಗಿಲ್ಲ. ಹದಿನೆಂಟು ದಿನ ಅಂದರೆ drona ರ ಮರಣಾನಂತರ ಅವನಿಗೆ ಇದು ಮಾಡೋದಕ್ಕಾಗಲಿಲ್ವಲ್ಲ, ಅದಕ್ಕಾಗಿ ಅವನು ಅವನ ಸೈಡ್ ತೀರ್ಸ್ಕೊಳಕ್ಕೆ ಹೋಗಿದ್ದಾನೆ. ಅಂದರೆ ಅಂದರೆ ದುಡುಕು ಅಂದರೆ ಏಕಾಏಕಿ ಹೋಗಿದ್ದಲ್ಲ ಅಂತ, ಅವನ ತಲೆಯಲ್ಲಿ ದೃಷ್ಟದ್ಯುಮ್ನನ್ನು ಕೊಲ್ಲಬೇಕು ಅನ್ನೋ ನಿರ್ಣಯ ಇದ್ದೇ ಇತ್ತು.
ಹ್ಞೂ ಹ್ಞೂ ಅಲ್ಲ, pandavas ನ್ನು ಕೂಡ ಕೊಲ್ಲಕ್ಕೆ ಹೋಗ್ತಾನಲ್ಲ ಅವನು.
ಇಲ್ಲ, ಅಲ್ಲಿ ಆಗ ಅವ್ರು ಎದುರಿಸ್ತಾರೆ, ಯುದ್ಧ ನಡೆಯುತ್ತೆ ಅಲ್ಲಿ.
ಓಕೆ,
ಅಂದರೆ ಅವರು ಮಲಗಿದವರನ್ನು ಕೊಲ್ಲಲ್ಲ.
ಓ ಅದಲ್ವಾ, ಹಂಗಿಲ್ವಾ?
ಆಹಾ, ಇಲ್ಲ ಇಲ್ಲ, ಉಪಪಾಂಡವರು ಮಲಗಿದವರನ್ನು ಕೊಲ್ಲಲ್ಲ. ಇವರು ಅವರ ಇದಕ್ಕೆ ನುಗ್ಗುತ್ತಾರಲ್ಲ ಶಿಬಿರಕ್ಕೆ, ಶಿಬಿರಕ್ಕೆ ನುಗ್ಗಿದಾಗ ಅವ್ರು ಎದ್ದು ಯುದ್ಧ ಮಾಡ್ತಾರೆ.
ಓ ಹಂಗೆ ನೋಡಿ, ನಮ್ಮ ಕಥೆ ನಮಗೆ ಗೊತ್ತಿರೋದೇ ಬೇರೆ, ಅಂದರೆ ನಿಜವಾದ ಮಹಾಭಾರತದಲ್ಲಿರೋದೇ ಬೇರೆ.
ಹೌದು,
ಸೊ ಅಲ್ಲಿ ಸೊ ಅದ್ರ ಬಗ್ಗೆ ನಾವು ಇನ್ನೊಂದು ಯಾಕೆ ಹೆಂಗೂ ಬರುತ್ತೆ ಅದನ್ನು ಮಾತಾಡ್ತೀವಿ.
ನುಗ್ಗಿದಾಗ ಅವರು ಯುದ್ಧಕ್ಕೆ ಬರ್ತಾರಲ್ಲ, ಯುದ್ಧದಲ್ಲಿ ಸಾಯ್ತಾರೆ ಅವರು. ಆದರೆ ಅದನ್ನು ಯಾಕೆ ಅಂದರೆ ಯುದ್ಧದ ಘೋಷಣೆ ಇಲ್ಲ, ಯುದ್ಧ ಮುಗಿದಿದೆ.
ಯುದ್ಧ ಮುಗಿದು ನಿಶ್ಚಿಂತರಾಗಿ ಮಲಗಿದ್ದಾಗ ಕೈಲಿರೋ ಆಯುಧ ಎತ್ಕೊಂಡು ಬರೋಕ್ಕಾಗತ್ತೆ ಹೊರತು ರಥ ಇಲ್ಲ, ಇನ್ನೊಂದು ಸರಿಯಾದ ಸಾರಥಿಗಳಿರೋಲ್ಲ, ಕುದುರೆಗಳಿರೋಲ್ಲ, ಎಲ್ಲ ಆಯುಧಗಳನ್ನು ತುಂಬಿಕೊಳ್ಳೋಕ್ಕಾಗಲ್ಲ, ಮನಸ್ಥಿತಿ ರೆಡಿ ಇಲ್ಲ, ಎಲ್ಲ ಮುಗಿದು ಮುಗೀತು ಅನ್ನೋ ಥರ ಮತ್ತು ಆಯಾಸಗೊಂಡು ಮಲಗಿರ್ತಾರೆ ಅನ್ನೋ ತರಹದಲ್ಲಿ ಮಾಡಿದ್ದ ಅಪರಾಧ ಅಂತ.
ಮನಸ್ಥಿತಿ ರೆಡಿ ಇಲ್ಲ,
ಹೊರಗಡೆ ಅದನ್ನು ಕಥೆಯನ್ನು ಹಾಗೆ ಬೆಳೆಸ್ಬಿಟ್ಟಿದ್ದಾರೆ, ನೀ ಮಲಗಿದವರನ್ನು ಕೊಂದ ಅಂತ. ಮಲಗಿದವರನ್ನು ಕೊಲ್ಲಿಲ್ಲ. ಅಷ್ಟೊತ್ತಿಗೆ ಇಲ್ಲಿ ಸಹದೇವ ಬಂದು ದೃಷ್ಟದ್ಯುಮ್ನನ್ನು ತನ್ನ ರಥಕ್ಕೆ ಹತ್ತಿಸಿಕೊಂಡು ಕರ್ಕೊಂಡು ಹೋಗ್ತಾನೆ. ಇವರಿಬ್ಬರ ನಡುವೆ ಬಹಳ, ಅಶ್ವತ್ಥಾಮ ಅರ್ಜುನ ನಡುವೆ ಇನ್ನೊಂದು ಘೋರವಾದ ಯುದ್ಧ ನಡೆಯುತ್ತೆ. ಅರ್ಜುನನ ಬಾಣದ ಘಾತಿಗೆ ಒಳಪಟ್ಟು ಅಶ್ವತ್ಥಾಮ ಎಚ್ಚರ ತಪ್ತಾನೆ. ಅವನು ಎಚ್ಚರ ತಪ್ಪಿ ಹೀಗೆ ಆಗ್ತಾ ಇರೋ ಅವನು ಅವನ ಸಾರಥಿ ಅವನನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತಾನೆ. ಅಷ್ಟು ದೂರದಲ್ಲಿದ್ದ ಕರ್ಣ ಧನುಸ್ಸನ್ನು ಟೇಂಕಾರ ಮಾಡ್ತಾ ಸಿಟ್ಟಿನಿಂದ ಅರ್ಜುನನ ಕಡೆ ನೋಡ್ತಾನೆ. ಅರ್ಜುನಂ ಸಮರೇ ಕ್ರುದ್ಧ ಪ್ರೇಕ್ಷಮಾಣ ಮುಹುರ್ಮುಹುಹು ದ್ವೈರಥಂಚಾಪಿ ಪಾರ್ಥೇನ ಕಾಮಯಾನೋ ಮಹಾರಣೆ. ಅರ್ಜುನನ ಜೊತೆಗೆ ದ್ವಂದ್ವ ಯುದ್ಧಕ್ಕೆ ಕಾದಿದ್ನಲ್ಲ ಅವನು, ಸಿಟ್ಟಿನಿಂದ ಹಲವು ಸಲ ಇವನ ಮುಖ ನೋಡ್ತಾನೆ ಅರ್ಜುನನನ್ನು. ಹಾಗಂತ ಕರ್ಣ ಇವನ ಕಡೆಗೆ ಹೆಜ್ಜೆ ಇಡೋದು ಇಲ್ಲ. ಅಷ್ಟೊತ್ತಿಗೆ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ಸಂಶಪ್ತಕರ ಕಡೆಗೆ ಹೋಗೋಣ ಅಂತ. ಅಲ್ಲಿಂದ ಬಂದಿದ್ನಲ್ಲ ಅವನು, ಅಲ್ಲಿ ಯುದ್ಧ ಮಾಡ್ತಾ ಇದ್ದವನು, ನಾವು ಅಲ್ಲಿಗೆ ಹೋಗೋಣ, ಕಾರ್ಯಮೇತತ್ ಪರಮ್ಮಮ ಅಂತ ಹೇಳ್ತಾನೆ. ಇಲ್ಲಿ ಮಾಡೋದಕ್ಕಿಂತ ನಾನು ಮಾಡಬೇಕಾಗಿದ್ದ ಕೆಲಸ ಅಲ್ಲಿದೆ, ಅಲ್ಲಿಗೆ ಹೋಗೋಣ ಅಂತ. ಮತ್ತೊಮ್ಮೆ ಮುಖಾಮುಖಿ ಆಗತ್ತೇನೋ ಅನ್ನುವಲ್ಲಿ ಮತ್ತೆ ತಪ್ಪತ್ತೆ. ಆ ಕಡೆ ಹೋಗ್ತಾ ಇರುವಾಗ, ರಥ ಹೋಗ್ತಾ ಇರುವಾಗ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಹೋಗ್ತಾನೆ, ಎಲ್ಲರೂ ಈ ಸೈನಿಕ ಸೈನ್ಯದವರೆಲ್ಲರೂ ಅಂದರೆ ದುರ್ಯೋಧನನ ಸೈನ್ಯದಲ್ಲಿ ಸೈನ್ಯದವರೆಲ್ಲ ಯುಧಿಷ್ಠಿರನನ್ನು ಮುತ್ತಿದ್ದಾರೆ ಆ ಕಡೆನಲ್ಲಿ, ಹಾಗಂತ ಅನ್ಸತ್ತೆ ಅವನನ್ನು ಮುತ್ತಿದ್ದಾರೆ ಅಂತ. ಪ್ರಾಯಶಃ ಅವನನ್ನು ಸಂಹರಿಸಬೇಕು ಅಥವಾ ಸೆರೆ ಹಿಡಬೇಕು ಹಿಡಿಬೇಕು ಅಂತ ಹೊರಟಂತೆ ಕಾಣಿಸ್ತಾ ಇದೆ ನನಗೆ. ಯಾಕೆಂದರೆ ಪಾಂಚಾಲರು ಇವರೆಲ್ಲ ಆ ಕಡೆ ತುಂಬ ವೇಗವಾಗಿ ಓಡೋದು, ಆ ಚಲನೆಗಳೆಲ್ಲ ಕಾಣಿಸ್ತಾ ಇದೆ ಅಂತಂದರೆ ಎಷ್ಟೋ ದೂರದಲ್ಲಿರುತ್ತೆ ಅದೆಲ್ಲ, ಕಣ್ಣಿಗೆ ಕಟ್ಟಿದಾಗ ಏನೂ ಕಾಣಿಸೋಲ್ಲ. ಮತ್ತು ಈ ಜನ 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 ಇರ್ತಾರಲ್ವ, ಅಂದರೆ ಕೃಷ್ಣ ಇದನ್ನು ಕುಳಿತಲ್ಲೇ ಏನನ್ನೋ ನೋಡಿಕೊಂಡು ಅಲ್ಲಿ ಹೀಗಾಗಿದೆ ಅಂತ ಒಂದು ಊಹೆ ಮಾಡುವ ಸಾಮರ್ಥ್ಯ ತುಂಬ ಚೆನ್ನಾಗಿದೆ ಅವನಿಗೆ, ಎಲ್ಲಿ ಏನಾಗ್ತಾ ಇದೆ ಅಂತ. ಯಾಕೆಂದರೆ ಚಕ್ರವ್ಯೂಹ ಆಗಿದ್ದು, ಅಲ್ಲಿ ಅಭಿಮನ್ಯು ಒಳಗೆ ನುಗ್ಗಿದ್ದು ಅಲ್ಲ ಕೃಷ್ಣನಿಗೆ ಗೊತ್ತಿರುತ್ತೆ, ಅರ್ಜುನನಿಗೆ ಗೊತ್ತಿರಲ್ಲ. ಕೃಷ್ಣನಿಗೆ ಗೊತ್ತಿರುತ್ತೆ ಅನ್ನೋದನ್ನು ಇಲ್ಲಿ ಅವರು ವ್ಯಾಸರು ದಿವ್ಯಶಕ್ತಿಯಿಂದ ಗೊತ್ತಾಯಿತು ಅಂತ ಹೇಳೋಲ್ಲ. ಅಂದರೆ ಒಂದು ಲಾಜಿಕ್ ಬಳಸ್ತಾನೆ, ಒಂದು ತರ್ಕ ಬಳಸ್ತಾನೆ, ಅಲ್ಲಿ ಏನಾಗ್ತಾ ಇದೆ, ಏನು, ಯಾವುದೋ ಧ್ವಜ ಎಲ್ಲಿ ಕಾಣ್ತಾ ಇದೆ, ಆ ಧ್ವಜ ಸುತ್ತಾ ಇದೆಯಾ, ನಿಂತ್ಕೊಂಡಿದೆಯಾ, ಮುಂದೆ ಹೋಗ್ತಾ ಇದೆಯಾ, ಹಿಂದೆ ಬರ್ತಾ ಇದೆಯಾ, ಈ ಥರದ್ದನ್ನೆಲ್ಲ ನೋಡಿ ಇನ್ನೊಂದು ಕಡೆಯಲ್ಲಿ ಏನಾಗ್ತಾ ಇದೆ ಅಂತ ಗುರುತಿಸುವ ಒಂದು ಯುದ್ಧದ ತಜ್ಞತೆ ಅದು ಅದು ಕೃಷ್ಣನಲ್ಲಿ ಕಾಣಿಸುತ್ತೆ ಇಲ್ಲಿ. ಈ ಇನ್ನೊಂದು ಕಡೆಯಲ್ಲಿ ಅವನು ಹೇಳ್ತಾನೆ, ಯುಧಿಷ್ಠಿರನ ಕಡೆಗೆ, ಯುಧಿಷ್ಠಿರ ಇರೋ ದಿಕ್ಕಿಗೆ ದುರ್ಯೋಧನ ಧಾವಿಸ್ತಾ ಇರೋದು ಕಾಣಿಸುತ್ತೆ. ಅಂದರೆ ಒಂದು ದೊಡ್ಡ ರಥಸೇ ರಥಸೇನೆಯನ್ನು ತೆಗೆದುಕೊಂಡು ಹೋಗ್ತಾ ಇರೋದು ಕಾಣಿಸುತ್ತೆ.
ಅವನ ಜೊತೆಗೆ ಅವನ ತಮ್ಮಂದಿರು ಕೂಡ ಇದ್ದಾರೆ. ಇವರ ಕಡೆಯಲ್ಲಿ ದುರ್ಯೋಧನನ ಸೇನೆ, ಅಲ್ಲಿರುವ ಉತ್ಸಾಹ, ಸಂಭ್ರಮ, ಹರ್ಷ, ಸಿಂಹನಾದ ಇದನ್ನೆಲ್ಲ ನೋಡಿದಾಗ ಅವರನ್ನು ತೀರ್ಮಾನ ಮಾಡಿಕೊಂಡೇ ಹೊರಟ ಹೊರಟಾಗೆ ಇದೆ. ಅವರು ಯುಧಿಷ್ಠಿರನಿಗೆ ಅಪಾಯ ಮಾಡೋದಕ್ಕೆ ಅಂತ ಹೊರಟಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವನೆಲ್ಲೂ ಕಾಣಿಸ್ತಲೂ ಇಲ್ಲ ಅಂತ.
ಯುಧಿಷ್ಠಿರ ಕಾಣಿಸ್ತಾರೆ.
ಯುಧಿಷ್ಠಿರ ಕಾಣ ಅಂದರೆ ಯುಧಿಷ್ಠಿರನ ಧ್ವಜ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ. ದುರ್ಯೋಧನ, ಅಶ್ವತ್ಥಾಮ, ಕೃಪರು, ಕರ್ಣ ಇಷ್ಟು ಜನ ಸೇರಿ ಆ ಕಡೆ ಹೋದರೆ ಬಹಳ ಅಪಾಯ ಇದೆ ಅಂತ ಹೇಳ್ತಾನೆ. ಅದರ ಜೊತೆಗೆ ಹೇಳ್ತಾನೆ, ಯುಧಿಷ್ಠಿರ ಮೊದಲಿನ ಸಾಮರ್ಥ್ಯದಲ್ಲಿಲ್ಲ ಅವನೀಗ ಅಂತ ಒಂದು ಮಾತು ಹೇಳ್ತಾನೆ ಕೃಷ್ಣ.
ಓಕೆ.
ಉಪವಾಸ ಕೃಶೋ ರಾಜ ಭೃಶಂ ಭರತ ಸತ್ತಮ ಬ್ರಾಹ್ಮೇ ಬಲೆ ಬಲೆ ಸ್ಥಿತೋ ಹ್ಯೇಷ ನಕ್ಷತ್ರೇತಿ ಬಲೆ ವಿಭೋ ಅಂತ. ಅವನು ತುಂಬ ದಿನಗಳ ಕಾಲ ಉಪವಾಸ ಎಲ್ಲ ಮಾಡಿ ಅವನು ಕೃಶನಾಗಿದ್ದಾನೆ, ತೆಳುವಾಗಿದ್ದಾನೆ ಅವನು. ಈಗ ಅವನಲ್ಲಿರೋದು ಬ್ರಾಹ್ಮ ಬಲವೇ ಹೊರತು ಕ್ಷಾತ್ರ ಬಲ ಅಲ್ಲ ಯುಧಿಷ್ಠಿರನಲ್ಲಿರೋದು. ಹಾಗಾಗಿ ಒಂದು ಮಟ್ಟಿಗೆ ಅವನು ದುರ್ಬಲ ಕೂಡ ಆಗಿದ್ದಾನೆ. ಅಂದರೆ ಈ ಕರ್ಣ, ದುರ್ಯೋಧನ ಇವರೆಲ್ಲ ಸೇರಿದರೆ ಇವರ ಶಕ್ತಿ ಅಷ್ಟು ಹೆಚ್ಚಿದೆ, ಮತ್ತು ಅವನು ಸ್ವತಃ ಮೊದಲಿನ ಶಕ್ತಿಯೂ ಅವನಲ್ಲಿಲ್ಲ ಈಗ ಅಂತ. ಹಾಗಾಗಿ ಯುಧಿಷ್ಠಿರ ಬದುಕಿದಾನ ಅಂತ ಕೂಡ ಅನುಮಾನ ಬರೋ ತರಹ ವಾತಾವರಣ ಇದೆ ಅಂತ ಹೇಳ್ತಾನೆ. ನಜೀವತಿ ಮಹಾರಾಜೋ ಮನ್ಯೇ ಪಾರ್ಥ ಯುಧಿಷ್ಠಿರ. ಯಾಕೆಂದರೆ ಇವರೆಲ್ಲರ ಸಿಂಹನಾದ ಕೇಳಿಸತ್ತೆ, ಇವರು ಈ ಥರ ಸಿಂಹನಾದ ಮಾಡಿದ್ರೆ ಭೀಮ ಸುಮ್ಮನೆ ಇರೋದಕ್ಕೆ ಸಾಧ್ಯ ಇಲ್ಲ. ಭೀಮನ ಪ್ರತಿಕ್ರಿಯೆ ಏನೂ ಗೊತ್ತಾಗ್ತಾ ಇಲ್ಲ, ಇವರ ಕಡೆಯ ಸಿಂಹನಾದ ಮಾತ್ರ ಕೇಳ್ತಾ ಇದೆ ಅಂದರೆ ಏನಾಗಿರ್ಬೋದು ಅಂತ ಒಂದು ಯೋಚನೆ ಮಾಡ್ತಾನೆ. ಯದ್ ಭೀಮಸೇನ ಸಹತೆ ಸಿಂಹನಾದ ಮಮರ್ಷಣ ಅಂತ. ಭೀಮ ಯಾವಾಗಲೂ ಶತ್ರುಗಳಿಗೆ ಸಿಂಹನಾದ ಮಾಡಿ ಎಲ್ಲ ಇರೋಕೆ ಬಿಡೋದಿಲ್ಲ ಅವನು, ಆ ಕೂಡಲೇ ದಾಳಿ ಮಾಡ್ತಾನೆ ಅವನು. ಹಾಗೇನೋ ಆಗ್ತಾ ಇಲ್ಲ ಅಲ್ಲಿ ಅಂತಂದಾಗ ಅನುಮಾನ ಬರ್ತಾ ಇದೆ ಅಂತ ಹೇಳ್ತಾನೆ. ಯಾರ ಧ್ವಜವೂ ಕಾಣ್ತಾ ಇಲ್ಲ ನನಗೀಗ ಅಂತ ಹೇಳ್ತಾನೆ. ಅದನ್ನು ನೋಡ್ತಾ ನೋಡ್ತಾ ಹೋಗ್ತಾ ಇರುವಾಗಲೇ ಅವನು ಅಲ್ಲಿ ಗಮನಿಸಿ ಹೇಳ್ತಾ ಇರೋದು. ನಕೇತರ ದೃಶ್ಯತೆ ರಾಜ್ಞಃ ಕರ್ಣೇನ ನಿಹತಶರೈಹಿ ಪಶ್ಯತೋರ್ ಯಮಯೋ ಪಾರ್ಥ ಸಾತ್ಯಕೇಶ್ಚ ಶಿಖಂಡಿನಃ. ನಕುಲ ಸಹದೇವರ ಇದು ಕಾಣಿಸ್ತಾ ಇಲ್ಲ, ಸಾತ್ಯಕಿಯ ಧ್ವಜವೂ ಕಾಣ್ತಾ ಇಲ್ಲ, ಶಿಖಂಡಿಯ ಧ್ವಜವೂ ಕಾಣ್ತಾ ಇಲ್ಲ, ದೃಷ್ಟದ್ಯುಮ್ನದ್ದು ಕಾಣ್ತಾ ಇಲ್ಲ, ಭೀಮನದ್ದು ಕಾಣ್ತಾ ಇಲ್ಲ, ಶತಾನೀಕನದ್ದು ಕಾಣ್ತಾ ಇಲ್ಲ. ಹಾಗಾಗಿ ಅನುಮಾನ ದಟ್ಟ ಆಗ್ತಾ ಇದೆ ಅಂತ. ಇನ್ನೊಂದು ಕಡೆಯಲ್ಲಿ ಕರ್ಣ ಪುಂಖಾನುಪುಂಖವಾಗಿ ಬಾಣಗಳನ್ನು ಬಿಟ್ಟು ಬಿಡ್ತಾ ಇರೋದು ಗೊತ್ತಾಗ್ತಾ ಇದೆ. ಮತ್ತು ನಿಮ್ಮ ಸೇನೆ ಅಂದರೆ ಪ ಇವರ ಇದರ ನಮ್ಮ ಸೇನೆ ಓಡ್ತಾ ಇರೋದು ಕೂಡ ಗೊತ್ತಾಗ್ತಾ ಇದೆ ಅಂತ, ಕಂಡ ಕಂಡಲ್ಲಿ ಓಡ್ತಾ ಇದೆ ಅಂತ. ಎಲ್ಲ ಕಡೆಯಲ್ಲಿ ಇಲ್ಲಿಂದ ನೋಡಿದರೆ ಕಾಣಿಸ್ತಾ ಇರೋದು ಕರ್ಣನ ಧ್ವಜ ಮಾತ್ರ ಅಂತ. ಹಸ್ತಿಕಕ್ಷಾಮ್ರಣೇ ಪಶ್ಯ ಚರಂತೀಂ ತತ್ರ ತತ್ರ ರಥಸ್ಥಂ ಸೂತಪುತ್ರಸ್ಯ ಕೇತುಂ ಕೇತುಮತಾಂವರ ತೋರಿಸ್ತಾನೆ ಅಲ್ಲಿ. ಅಲ್ಲಿ ನೋಡು, ಹಸ್ತಿಕಕ್ಷ ಅಂದರೆ ಅವನ ಇದಿದೆಯಲ್ಲ, ಕರ್ಣನ ಧ್ವಜದ ಚಿಹ್ನೆ ಇದೆಯಲ್ಲ, ಆನೆಯನ್ನು ಕಟ್ಟುವ ಹಗ್ಗ, ಅದೇ ಕಾಣಿಸ್ತಾ ಇದೆ ಅಲ್ಲಿ ನೋಡು ಎಲ್ಲ ಕಡೆಯಲ್ಲೂ ಅಂತ. ಅಂದರೆ ಕರ್ಣ ಅಷ್ಟು ಜೋರಾಗಿ ಯುದ್ಧ ಮಾಡ್ತಾ ಇದ್ದಾನೆ, ಅವನ ಕೈ ಮೇಲಾಗಿದೆ ಅಂತ ಇಷ್ಟು ಹೇಳಿ ಹೇಳ್ತಾನೆ. ಕರ್ಣನನ್ನು ನೀನು ಎದುರಿಸ್ಬೇಕು ಈಗ.
ಅಂದರೆ ಅವನನ್ನು ನೀನು ಸಂಹರಿಸಬೇಕಾಗತ್ತೆ. ಅವನು ಒಂದು ದೊಡ್ಡ ಸೈನ್ಯವನ್ನು ನಿನ್ನನ್ನು ಎದುರಿಸೋದಕ್ಕೆ ಅಂತ ಸಿದ್ಧಪಡಿಸ್ಕೊಂಡು ಕಾಯ್ತಾ ಇದ್ದಾನೆ. ಹಾಗಾಗಿ ನಿನ್ನ ಮುಂದಿನ ಗುರಿ ಕರ್ಣ ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಬೆಳಗ್ಗೆಯಿಂದ ಕೃಷ್ಣ ಆಟ ಆಡ್ತಾ ಇದ್ನಲ್ಲ, ಅರ್ಜುನನೇ ಕೆಲವು ಸಲ ಮನಸ್ಸು ಮಾಡಿದರೂ ಕೂಡ ಅವನು ತೋರಿಸ್ಲಿಲ್ವಲ್ಲ, ಈಗ ಹೇಳ್ತಾನೆ ಕೃಷ್ಣ ಅದನ್ನು. ಇದ್ದಕ್ಕಿದ್ದ ಹಾಗೆ ಹಾಗೆ ಹೇಳ್ತಾ ಇದ್ದಾಗ ಅಲ್ಲ ಅದು ಬದಲಾವಣೆ ಕಾಣಿಸುತ್ತೆ ಕೃಷ್ಣನಿಗೆ. ಇವರ ಸೇನೆ ಈಗ ಹೋಗ್ತಾ ಇರುತ್ತಲ್ಲ, ಅದು ಹಿಂದಿರುಗಿ ಓಡೋದಕ್ಕೆ ಆರಂಭ ಮಾಡಿಬಿಡುತ್ತೆ.
ಓಕೆ, ವಾಪಸ್.
ದುರ್ಯೋಧನನ ಸೇನೆ ಹಿಂದಿರುಗಿ ಓಡೋದಕ್ಕೆ ಆರಂಭ ಮಾಡುತ್ತೆ. bhima ಮತ್ತು ಸಾತ್ಯಕಿಯರ ಧ್ವಜ ಕಾಣಿಸುತ್ತೆ.
ಓಕೆ, ಹ್ಞೂ ಹ್ಞೂ
ಹಾಗಾಗಿ ಈಗ ಹೇಳ್ತಾನೆ, ಇಲ್ಲ ಬದಲಾಯಿತು ವಾತಾವರಣ, ವಾತಾವರಣ ಬದಲಾಯಿತು, bhima ಜೋರಾಗಿ ಯುದ್ಧ ಮಾಡ್ತಾ ಇದ್ದಾನೆ, ಇವರನ್ನು ಹಿಮ್ಮೆಟ್ಟಿಸ್ತಾ ಇದ್ದಾನೆ.
ಈ ಥರ ಸ್ಕ್ರೀನ್ ಪ್ಲೇನ ಸ್ವಲ್ಪ ರಿವರ್ಸ್ ಅಂದರೆ ಬೇರೆ ಆ್ಯಂಗಲಿಂದ ಹೇಳೋದಕ್ಕೆ ಏನಾದರೂ ವಿಶೇಷ ಕಾರಣ ಇದೆಯಾ?
ಇಲ್ಲ, ವ್ಯಾಸರ ಇದು ಅಂತ ಹೇಳಬೇಕು.
ಅಲ್ಲಲ್ಲ?
ರಚನೆಯ ದೃಷ್ಟಿಯಿಂದ ಅಂತ ನೋಡಿದಾಗ ವ್ಯಾಸರ ಆ ಕವಿತ್ವದ ತಜ್ಞತೆ ಕಾಣಿಸುತ್ತೆ ಅದೆಲ್ಲ. ಅಂದರೆ ಒಂದಿಷ್ಟು ಯುದ್ಧವನ್ನು ಕೃಷ್ಣನ ಕಣ್ಣ ಕಣ್ಣಲ್ಲಿ ಹೇಳಿಸೋದು ದೂರದಿಂದ, ಅಂದರೆ ಹೀಗಾಗಿದೆ ಅಂತ ಅನ್ಸತ್ತೆ ಅಂತ ದೂರದಲ್ಲಿ ನಿಂತು ನೋಡಿ ಇವರು ಓಡಿದ್ರು ಅವರು ಓಡಿದ್ರು ಅಂತ ಹೇಳೋದಿದೆಯಲ್ಲ, ಬಹಳ ಚೆನ್ನಾಗಿರುವ ತಂತ್ರ ಅದು ಅಂತ. ಹಾಗೆ ಮುಂದೆ ಹೋಗ್ತಾ ಅವರು ಯುದ್ಧದ ಭೀಕರತೆಯನ್ನು ತೋರಿಸ್ತಾ ಹೋಗ್ತಾನೆ. ಅಂದರೆ ಯಾವ ಪ್ರಮಾಣದಲ್ಲಿ ಜನ ಸತ್ತಿದ್ರು ಅವತ್ತು ಅಂತ ಇದೆಯಲ್ಲ, ಅದು ರಕ್ತ ಹರಿತಾ ಇತ್ತು, ಎಲ್ಲಿ ನೋಡಿದರೂ ತುಂಡು ತುಂಡಾದ ದೇಹದ ಭಾಗಗಳು ಬಿದ್ದಿದ್ವು, ಅದು ಕುದುರೆದೋ ಆನೆದೋ ಮನುಷ್ಯರಿದ್ದೋ, ಹೀಗೆ ಅದನ್ನೆಲ್ಲ ತೋರಿಸ್ಕೊಂಡು ಕೃಷ್ಣ ಮಾತಾಡ್ತಾ ಹೋಗ್ತಾನೆ ಅವನಿಗೆ ಹೇಗಾಗಿದೆ ನೋಡು ಇಲ್ಲಿ ಅಂತ. ತುಂಬ ವಿಸ್ತಾರವಾಗಿ ಮಾತಾಡ್ತಾನೆ. ಅಂದರೆ ಇಲ್ಲಿಂದಲೇ ಅಷ್ಟನ್ನು ಗಮನಿಸಿ ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ತಾ ಹೋಗ್ತಾನೆ. ಈಗ ನಾನು ಹೇಳಿದಷ್ಟೇ ಅಲ್ಲ, ಇನ್ನೂ ವಿಸ್ತಾರವಾಗಿ ಈಗೇನಾಯಿತು ಈಗೇನಾಯಿತು, ಯಾರ ಬಾಣಗಳು ಬಂದು ಬೀಳ್ತವೆ, ಬಾಣಗಳಲ್ಲೆಲ್ಲ ಗುರುತಿಸೋದಕ್ಕೆ ಬರುತ್ತೆ ಯಾರ ಬಾಣ ಅಂತ. ಬಾಣಗಳೆಲ್ಲ ಅವ್ರ ಹೆಸರುಗಳಿರುತ್ತೆ. ಅಂದರೆ ಅವನ ಬಾಣವನ್ನು ಪ್ರತ್ಯೇಕವಾಗಿ ಅವನಿಗಾಗಿ ತಯಾರು ಮಾಡ್ತಾರೆ ಎಲ್ಲರಿಗೂ.
ಓ ಹೌದಾ?
ಹಾಂ
ಹ್ಞೂ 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 ಅಂದರೆ ವೀರರಿಗೋಸ್ಕರ
ಹಾಂ ಈಗ ಅರ್ಜುನ ಅಂದರೆ ಅರ್ಜುನನಿಗೆ ಬೇಕಾದ ತರಹದ ಬಾಣಗಳನ್ನು ಅವನ ಹೆಸರನ್ನು ಅದರಲ್ಲಿ ಹಾಕಿ ಮಾಡಿಕೊಡ್ತಾರೆ. ದುರ್ಯೋಧನಿಗೆ ಬೇಕಾದ್ರೆ ದುರ್ಯೋಧನೆ ಮಾಡ್ಕೊಳ್ತಾರೆ, ಹಾಗೆ ಮಾಡಿಕೊಡ್ತಾ ಇದ್ರು. ಸ್ವನಾಮಾಂಕಿತವಾದ ಬಾಣಗಳು ಅಂತ ಅವ್ರ ಹೆಸರಿರ್ತಾ ಇತ್ತು ಅದರಲ್ಲಿ. ಮತ್ತು ಅವರವರ ಯುದ್ಧ ಯುದ್ಧ ತಂತ್ರಗಳಿಗೆ ಬೇಕಾದಂತೆ ಅವರು ಅದನ್ನು ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳ ಮಾಡಿಸ್ಕೊಳ್ತಾ ಇದ್ರು,
ಕಸ್ಟಮೈಸ್ಡ್.
ಕಸ್ಟಮೈಸ್ಡ್.
ಈ ಬ್ಯಾಟ್ಗಳು ಕೂಡ ಈ ಬ್ಯಾಟ್ಸ್ಮನ್ಗಳು ಕೆಲವೊಂದು ಸಲ ಕಸ್ಟಮೈಸ್ ಮಾಡ್ಕೋತಾರೆ ಅಂತ ನಾನು ಓದಿದ್ದೀನಿ.
ಹೌದು. ಹ್ಞೂ
So not the Sachin Tendulkar for example, ಭಾರದ ಬೈಟ್ ಬ್ಯಾಟ್ ಅವನಿಗೆ ಬೇಕು, ಅವ್ರಿಗೆ ಬೇಕಾಗ್ತಿತ್ತಂತೆ. ಸೊ ಆ ಥರ. ಅಫ್ಕೋರ್ಸ್ ಯುದ್ಧ ಬೇರೆ, ಆಟ ಬೇರೆ, ಸುಮ್ಮನೆ ಹೇಳ್ತಿರೋದು ಅಷ್ಟೆ.
ಅಲ್ಲ, ಎಲ್ಲಾದ್ರೂ ಉಪಕರಣಗಳನ್ನು ಕಸ್ಟಮೈಸ್ಡ್ ಮಾಡ್ಕೊಳ್ತಾ ಇದ್ರು ಅನ್ನೋದು.
ಹ್ಞೂ ಭಾಳ ಇಂಪಾರ್ಟೆಂಟ್ ಅಲ್ಲ ಸರ್.
ಹಾಂ, ಇವತ್ತು ಕಸ್ಟಮೈಸ್ಡ್ ಆದ ಆಯುಧಗಳನ್ನು ನಾವು ಇವ್ರ ಕೈಯಲ್ಲಿ ಕಾಣಲ್ಲ. ಒಂಥರದನ್ನು ಮಾಡಿರ್ತಾರೆ, ಅದನ್ನೇ ಎಲ್ಲರೂ ಬಳಸ್ತಾರೆ ಅಂತ. ಇಲ್ಲಿ ಅದು ತುಂಬ ಆ ಥರ ಕಾಣಿಸುತ್ತೆ. ಅಂದರೆ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಬಹಳ ಕೆಲಸ ಮಾಡ್ಕೋತಾ ಇದ್ರು ಅನ್ನೋದು ಗೊತ್ತಾಗತ್ತೆ.
ಇಲ್ಲಿ ಇಲ್ಲಿ ಉಪಕರಣಗಳು ಮಹತ್ವದ್ದು, ಬಟ್ ಅದಕ್ಕಿಂತ ಮಹತ್ವದ್ದು ಉಪಕರಣಗಳು ಬಳಸುವಂಥ ವ್ಯಕ್ತಿ ಮಹಾಭಾರತದಲ್ಲಿ ಅಲ್ವಾ?
ಹ್ಞೂ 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 ಹೌದು,
ಇಲ್ಲಿ ಹಾಗಲ್ಲ, ಇಲ್ಲಿ ಬಳಸುವಂಥ ವ್ಯಕ್ತಿಗಿಂತ ಉಪಕರಣ ಮುಖ್ಯ ಆಗುತ್ತೆ.
ಉಪಕರಣ ಮುಖ್ಯ, ವ್ಯಕ್ತಿ ಕಾಮನ್.
ಹಾಂ, ಯಾರು ಬೇಕಾದರೂ ಆ ಉಪಕರಣನ ಬಳಸಿದ್ರೆ ಅದೇ ರಿಸಲ್ಟ್ ಬರುತ್ತೆ,
ಹಾಂ ಹೌದು, ಯಾರು ಬಂಬ್ ಹಾಕಿದ್ರು ಒಂದೇ ರಿಸಲ್ಟು ಅನ್ನೋ ಥರನೇ ಇರುತ್ತೆ.
ಒಂದೇ ರಿಸಲ್ಟು. ಹ್ಞೂ ಹ್ಞೂ.
bhima ಭಯಂಕರವಾಗಿ ಆ ಕಡೆ ಯುದ್ಧ ಮಾಡ್ತಾ ಇರ್ತಾನೆ. ಅದನ್ನು ಕೃಷ್ಣ ವರ್ಣಿಸ್ತಾ ಹೋಗ್ತಾನೆ ಅರ್ಜುನನಿಗೆ. ತುಂಬ ದೊಡ್ಡ ಪ್ರಮಾಣದಲ್ಲಿ bhima ಇದ್ದಕ್ಕಿದ್ದ ಹಾಗೆ ವಿಜೃಂಭಿಸೋದಕ್ಕೆ ಆರಂಭ ಮಾಡ್ತಾನೆ. ಬೆಳಗ್ಗೆಯಿಂದಲೂ ಮಾಡ್ತಾ ಇದ್ರಲ್ಲ ಭೀಮಾರ್ಜುನ ಕರ್ಣ ದೊಡ್ಡ ಪ್ರಮಾಣದಲ್ಲಿ. ಆ ಕೃಷ್ಣ ಹೇಳ್ತಾನೆ, ಅಕ್ಷೌಹಿಣ್ಯಸ್ತಥಾ ತಿಸ್ರಃ ಧಾರ್ತರಾಷ್ಟ್ರಸ್ಯ ಸಂಹತಾಃ ಕ್ರುದ್ಧೇನ ನರಸಿಂಹೇನ ಭೀಮಸೇನೇನ ವಾರಿತಾಃ. ಇಲ್ಲಿಯವರೆಗೆ ಮೂರು ಅಕ್ಷೌಹಿಣಿ ಸೈನ್ಯವನ್ನು ಅವನು ಕೊಂದ ಅಂತ bhima.
ಓಹ್, ಒಬ್ಬನೇ. ಹ್ಞೂ.
bhima ಮೂರು ಅಕ್ಷೌಹಿಣಿ ಸೈನ್ಯವನ್ನು ಕೊಂದ ಅಂತ. ಮುಂದೆ ಒಂದು ಕಡೆಯಲ್ಲಿ ಅರ್ಜುನ ಹೇಳ್ಕೊಳ್ತಾನೆ, ಇದೇ ಇವತ್ತೇನೆ ಹೇಳ್ಕೊಳ್ತಾನೆ, ಹದಿನೇಳನೇ ದಿನನೇ, ಇನ್ನೊಂದು ಸ್ವಲ್ಪ ಹೊತ್ತಿನ ನಂತರ ಬರುತ್ತೆ ಅದು. ಹನ್ನೊಂದು ಅಕ್ಷೌಹಿಣಿಯಲ್ಲಿ ಅರ್ಧದಷ್ಟು ಅಕ್ಷೌಹಿಣಿ ಸೈನ್ಯವನ್ನು ನಾನು ಸಂಹಾರ ಮಾಡಿದ್ದೇನೆ ಇಲ್ಲಿವರೆಗೆ ಅಂತ ಹೇಳ್ಕೊಳ್ತಾನೆ. ಅಂತಂದರೆ ಐದೂವರೆ ಅಕ್ಷೌಹಿಣಿ ಸೈನ್ಯ ಅರ್ಜುನ ತೆಗೆದಿದ್ದಾನೆ ಅಂತ, ಮೂರು ಅಕ್ಷೌಹಿಣಿ ಸೈನ್ಯ bhima ತೆಗೆದಿದ್ದಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ಕೃಷ್ಣ.
ಎಂಟೂವರೆ ಮುಗೀತಲ್ಲಿಗೆ, ಕಾಲು ಭಾಗ ಕಡೆ ಉಳ್ಕೊಂಡಿಲ್ಲ ಈಗ.
ಎಂಟೂವರೆ ಮುಗೀತಲ್ಲಿಗೆ, ಇಲ್ಲ ಅಷ್ಟು ಅಷ್ಟು ಅಲ್ಲಿ ಉಳ್ಕೊಂಡಿದೆ ಅಂತ.
ಹಾಂ, ಯಾ.
ಅಂದರೆ ಒಂದು ಎಲ್ಲೋ ಒಂದು ಕಡೆ ಲೆಕ್ಕ ಸಿಗತ್ತೆ, ಅಂದರೆ ಯಾರು ಹೆಚ್ಚು ಮಾಡಿದ್ದಾರೆ ಅಂತ. ಈ ಅರ್ಜುನ ನಾವು ಯಾವಾಗಲೂ ನೋಡ್ತಾ ಇದ್ವಲ್ಲ, ಮೈಮೇಲೆ ಹಾಕ್ಕೊಳ್ಳದೆ ಯುದ್ಧ ಮಾಡಿ ಮಾಡಿ, ಅಂದರೆ ಅವನಷ್ಟು ಅದಕ್ಕೆ ಇನ್ವಾಲೇ ಆಗಲಿಲ್ವಲ್ಲ ಆ ಪ್ರಮಾಣದಲ್ಲಿ, ಆದ್ರೂ ಸಂಖ್ಯೆ ದೊಡ್ಡದಾಗಿದೆ ಅವನದ್ದು. ಅದಕ್ಕೊಂದು ಮುಖ್ಯ ಕಾರಣ ಯಾರು ಅಂದರೆ ನನಗನ್ಸೋದು ಸಂ ಸಂಶಪ್ತಕರು ಅಂತ.
ಹ್ಞೂ ಹ್ಞೂ
ಈ ಹತ್ತನೇ ದಿನದ ನಂತರ ಹನ್ನೊಂದನೇ ದಿನದಿಂದ ಬಂದ ಈ ಸಂಶಪ್ತಕರಿಗೆ ಹದಿನೇಳನೇ ದಿನ ಆಯ್ತಲ್ಲ, ಒಂದು ವಾರ ಆಯ್ತಲ್ಲ, ಒಂದು ವಾರದಲ್ಲಿ ಬೆಳಗಿನ ಸಂಜೆವರೆಗೂ ಅವರು ಬರ್ತಾನೇ ಇದ್ದಾರೆ, ಇವನ ಜೊತೆಗೆ ಸಾಯ್ತಾನೇ ಇದ್ದಾರೆ. ಯಾಕೆ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂದರೆ ಅವರು ಓಡಲ್ವಲ್ಲ,
ಹ್ಞೂ ಹ್ಞೂ ಹ್ಞೂ
ಅವ್ರು ಸಾಯೋ ತನಕ ನಿಂತ್ಕೊಳ್ಳೋದ್ರಿಂದಾಗಿ ಅರ್ಜುನ ಸಂಹರಿಸಿದವರ ಸಂಖ್ಯೆ ಹೆಚ್ಚಾಗಿದೆ. ಇಷ್ಟಾಗುತ್ತಾ ಇದ್ದಾಗೆ ಸಂಜಯ ಆರಂಭ ಮಾಡ್ತಾನೆ. bhima ಹೀಗೆ ಸಂಹರಿಸ್ತಾ ಇದ್ದಾನೆ ಅಂತ ಕೃಷ್ಣ ಹೇಳ್ತಾ ಇರೋದನ್ನು ಕೇಳಿ ಅಷ್ಟೊತ್ತಿಗೆ ಸಂಶಪ್ತಕರು ಎದುರಾಗ್ತಾರೆ. ಸಂಶಪ್ತಕರನ್ನು ಮತ್ತೆ ಅರ್ಜುನ ಸಂಹರಿಸೋದಕ್ಕೆ ಆರಂಭ ಮಾಡ್ತಾನೆ. ಹೀಗೆ ಭೀಮನಿಂದ ಈ ತರಹ ಒಂದು ಆಕ್ರಮಣ ಆಗಿದ್ದನ್ನು ನೋಡಿ ಕರ್ಣ ಸಿಟ್ಟಾಗುತ್ತಾನೆ. ಸಿಟ್ಟಾಗಿ ಅವನು ತನ್ನ ಸೇನೆಯನ್ನು ಮತ್ತೊಮ್ಮೆ ಸಂಘಟಿಸ್ತಾನೆ.
ಓಕೆ. ಹ್ಞೂ.
ಯದ್ವತದ್ದು ಓಡೋದಕ್ಕೆ ಆರಂಭ ಮಾಡ್ತಾರಲ್ಲ ಸೇನಾಪತಿಯವನು, ಮತ್ತೊಮ್ಮೆ ಸಂಘಟಿಸಿ ಅವನು ಭೀಮನೆದುರಿಗೆ ಬರ್ತಾನೆ. ಅವನು ಬಂದರೆ ಇವರಂತ ಇವರು ಒಬ್ಬರೇ ಅಲ್ಲ, ಇವರು ಗುಂಪಾಗಿ ಮತ್ತೆ ದಾಳಿ ಮಾಡ್ತಾ ಇದ್ದಾರೆ. ಅಂದರೆ ಯುದ್ಧದ ಒಂದು ಕ್ರಮ ಬದಲಾಗಿದ್ದು ಕಾಣಿಸುತ್ತೆ ಹದಿನೇಳನೇ ದಿವಸದ ನಂತರ. ಏನಂದರೆ ಈ ಕಡೆಯಲ್ಲಿ ಯಾರನ್ನು ಮುಟ್ಟಕ್ಕೆ ಹೋದರೂ ಅಷ್ಟು ಜನ ಬರ್ತಾ ಇದ್ದಾರೆ.
ಇವರಲ್ಲಿ ಅರ್ಜುನ ಅವನೊಬ್ಬಂದೇ ಬೇರೆ, ಅವನದು ಅವನ ಜೊತೆಗೆ ಯಾರು ಯಾವತ್ತೂ ಇರಲ್ಲ, ಒಬ್ಬನೇ. ಆದರೆ ಇಲ್ಲಿ ಭೀಮನ ಎದುರಿಗೆ ಇವನು ಬರ್ತಾ ಇದ್ದ ಹಾಗೇನೆ ಸಾತ್ಯಕಿ, ಶಿಖಂಡಿ, ಜನಮೇಜಯ, ದೃಷ್ಟದ್ಯುಮ್ನ, ಪ್ರಭದ್ರಕ ವೀರರು, ಪಾಂಚಾಲರು ಇವರಿಷ್ಟೂ ಜನ ಭೀಮನ ಜೊತೆಗೆ ಸೇರಿ ಕರ್ಣನನ್ನು ಎದುರಿಸೋದಕ್ಕೆ ಬರ್ತಾರೆ. ಈ ಕಡೆಯಿಂದಲೂ ಯಾವಾಗ ಅಷ್ಟು ಜನ ಅಲ್ಲಿ ಸೇರ್ತಾರೋ ಸಹಜವಾಗಿ ಈ ಕಡೆ ಪ್ರತಿಕ್ರಿಯೆ ಹೋದೇ ಇರುತ್ತೆ. ಇಲ್ಲೂ ಈ ಮಹಾವೀರರುಗಳು ಆ ಕಡೆ ಹೋಗ್ತಾರೆ. ಹಾಗಾಗಿ ಮತ್ತೊಮ್ಮೆ ಅದು ಸಮೂಹ ಯುದ್ಧವಾಗಿ ತಿರ್ಕೊಳ್ಳುತ್ತೆ. ಸಮೂಹ ಯುದ್ಧವಾಗಿ ನಡೀತಾ ಇರೋದು ಮತ್ತೆ ದ್ವಂದ್ವ ಯುದ್ಧ ಆಗುತ್ತೆ. ಅದು ಹಾಗೆ ತಿರ್ಕೊಳ್ತಾ ಹೋಗುತ್ತಲ್ಲ. ಶಿಖಂಡಿ ಮತ್ತು ಕರ್ಣ, ದೃಷ್ಟದ್ಯುಮ್ನ ಮತ್ತು ದುಶ್ಯಾಸನ, ನಕುಲ ಮತ್ತು ವೃಷಸೇನ, ವೃಷಸೇನ ಅಂದರೆ ಕರ್ಣನ ಮಗ, ಚಿತ್ರಸೇನ ಮತ್ತು ಯುಧಿಷ್ಠಿರ, ಉಲೂಕ ಮತ್ತು ಸಹದೇವ, ಸಾತ್ಯಕಿ ಮತ್ತು ಶಕುನಿ, bhima ಮತ್ತು ಇದು ಉಳಿದ ಎಲ್ಲ ಇವರು ಕೌರವರು.
ಕೌರವರು.
ಆ ಕಡೆಯಲ್ಲಿ ಸಂಶಪ್ತಕರ ಜೊತೆಗೆ ಯುದ್ಧ ಮಾಡ್ತಾ ಇದ್ದ ಅರ್ಜುನನ ಮೇಲೆ ಅಶ್ವತ್ಥಾಮ ಅಂತ ಹೀಗೆ ಮತ್ತೊಮ್ಮೆ ದ್ವಂದ್ವಕ್ಕೆ ತಿರ್ಕೊಳ್ತಾರೆ. ಅಂದರೆ ಹದಿನೇಳನೇ ದಿನದ ಯುದ್ಧದಲ್ಲಿ ಬಹಳ ಬಹಳ ಬೇಗ ತಂತ್ರಗಳೆಲ್ಲ ಬದಲಾಯಿಸಿಕೊಂಡು ಗೆದ್ದೇ ಬಿಡಬೇಕು, ಮುಗಿಸೇ ಬಿಡಬೇಕು ಅನ್ನುವ ಒಂದು ಇದು ಕಾಣಿಸುತ್ತೆ. ಅಂದರೆ ಹದಿನೆಂಟನೆಯ ದಿನ ನಾಳೆ ಮುಗಿಬೇಕು ಅನ್ನೋ ಥರ ಹೊರಟಿದ್ದಾರೆ ಅಂತಲ್ಲ, ಯಾಕಂದ್ರೆ ಹದಿನೆಂಟು ದಿನದ ಯುದ್ಧ ಅಂತ ತೀರ್ಮಾನ ಆಗಿದ್ದಲ್ವಲ್ಲ ಅಂತ ಅದೇ ಮುಗಿಸಿಬಿಡೋಣ ಏನಾದರೂ ಮಾಡಿ ಅನ್ನೋ ಒಂದು ತ್ವರಿತತೆ ಕಾಣಿಸುತ್ತೆ.
ಕರೆಕ್ಟ್, ಇವತ್ತೇ ಮುಗಿಸ್ಬೇಕಂತ
ಇನ್ನೊಂದು ಕಡೆ ಯುಧಾಮನ್ಯುವನ್ನು ಕೃಪರು ಎದುರಿಸ್ತಾರೆ, ಕೃತವರ್ಮ ಮತ್ತು ಉತ್ತಮೌಜಸ ಎದುರು ಬದಲಾಗ್ತಾರೆ.
ಸೊ ಅಲ್ಲಿಗೆ ಮತ್ತೊಂದು ಮತ್ತೊಂದು ಹಂತದ ಯುದ್ಧವನ್ನು ನೋಡಿದ್ವಿ. ಈ ಈ ಒಂದು ಗಳಿಗೆ, ಈ ಗಳಿಗೆಯ ಯುದ್ಧಗಳಲ್ಲಿ ಕೃಷ್ಣನ ಒಂದು ಕೃಷ್ಣ ಒಂದು ಸಿಕ್ಸ್ ಸೆನ್ಸ್ ಅಂತಾರಲ್ಲ ಅದು, ಅಥವಾ ಆ ಪರಿಣಿತಿ ಮತ್ತು ಆ ಒಂದು ಎಕ್ಸ್ಪರ್ಟೀಸ್ ಇದ್ದಾಗ ನೀವು ನೀವು ಎಕ್ಸ್ಪರ್ಟ್ಸ್, ಯಾವುದೇ ಕ್ಷೇತ್ರದಲ್ಲಿ ಎಕ್ಸ್ಪರ್ಟೀಸ್ ಇದ್ದರೂ ಕೂಡ ಬೇರೆಯವ್ರಿಗೆ ಲೇಟಾಗಿ ಅರ್ಥ ಆಗೋದು ಅಥವಾ ಹತ್ತಿರ ಹೋದ್ಮೇಲೆ ಅರ್ಥ ಆಗೋದು ನಿಮಗೆ ದೂರದಲ್ಲೇ ಅರ್ಥ ಆಗುತ್ತೆ. ಸೊ ಆ ಥರ ಕೃಷ್ಣನ ಒಂದು ಮಾತುಗಳನ್ನ ಮಾತುಗಳನ್ನ ಕೇಳಿದ್ವಿ. ಮತ್ತು ಮುಖ್ಯವಾಗಿ ಕೃಷ್ಣ ಹೇಳಿದ್ದೇನೆಂದರೆ ಕರ್ಣನನ್ನು ಮುಖಾಮುಖಿ ಆಗು ಅಂತ ಅರ್ಜುನನಿಗೆ ಹೇಳಿದ್ದು, ಅದು ನನ್ನ ಪ್ರಕಾರ ತುಂಬ ಮಹತ್ವದ್ದು. ಸೊ ಹೀಗಾಗಿ ಆ ಮುಖಾಮುಖಿಯನ್ನು ನಾವು ಎದುರು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಯುದ್ಧ, ಅದರ ಭೀಕರತೆ, ಅದು ಕೃಷ್ಣ ಕಟ್ಟಿಕೊಡೋ ಪ್ರಯತ್ನವನ್ನು ಮಾಡಿದ್ದು ಕೂಡ ಈ ಒಂದು ಪ್ರಸಂಗದಲ್ಲಿ ನೋಡಿದ್ವಿ. ಮತ್ತು ಅದರ ಅದು ಅದು ಮಾಡುವಂತಹ ನಾಶ ಅಂದರೆ ಅದು ಹನ್ನೊಂದು ಅಕ್ಷೋಹಿಣಿ ಸೈನ್ಯದಲ್ಲಿ ಕೇವಲ ಎರಡೂವರೆ ಅಕ್ಷೋಹಿಣಿ ಉಳ್ಕೊಂಡಿದೆ. ಸೊ ಹೀಗಾಗಿ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮನುಷ್ಯರು ಮತ್ತು ಪ್ರಾಣಿಗಳು ಆಹುತಿಯಾಗಿದ್ದನ್ನು ನೋಡಿದ್ವಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಮಾಹಿತಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ಕಮೆಂಟ್ಗಳನ್ನ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ.